Hi, good morning, welcome back to my YouTube channel. ಇವತ್ತು ಬೆಳಿಗ್ಗೆನೇ ನಾವು ಎಲಿಫೆಂಟ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ನಾನು, ಅಭಯ್. ಪ್ಯಾಲೇಸ್ ಹತ್ರ ಫಸ್ಟು ಹೋಗಿ ಪಾರಿವಾಳ ನೋಡ್ತೀವಿ. ಅದಾದಮೇಲೆ Elephant walking 7:15, 7:30 ಅಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ನೋಡಿಕೊಂಡು ಅದಾದಮೇಲೆ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ತರಬೇಕು. ಅಭಯ್ಗೆ ಎದ್ದೊಳಿಸ್ತಾ ಇದ್ದರೆ 6 ಓ ಕ್ಲಾಕ್ಗೆ ಎದ್ದೊಳ್ತಾನೆ ಇರಲಿಲ್ಲ. ಇನ್ನೂ ನಿದ್ದೆ ಬರ್ತಾಯಿತ್ತು ಪಾಪ. ಬಟ್ ಅವನಿಗೋಸ್ಕರನೇ ಕರ್ಕೊಂಡು ಹೋಗ್ತಾ ಇರೋದು ಎಲಿಫೆಂಟ್ ತೋರ್ಸೋಕ್ಕೆ. ಆಮೇಲೆ ಫೈನಲಿ ಎದ್ದು ರೆಡಿಯಾಗಿ ನಾವು ಹೊರಟ್ವಿ.
ನಾವು 6:30 ಅಷ್ಟೊತ್ತಿಗೆ ಹೊರಟ್ವಿ. 7 ಓ ಕ್ಲಾಕ್ ಅಷ್ಟರಲ್ಲೆಲ್ಲ ರೀಚ್ ಆದ್ವಿ ಪ್ಯಾಲೇಸ್ ಹತ್ರ. ಅಲ್ಲಿ ಬೆಳಿಗ್ಗೆನೇ ಈ ಥರ ಪಾರಿವಾಳಗಳೆಲ್ಲ ಬಂದು ಕೂತ್ಕೊಳ್ಳುತ್ತೆ. ಆ್ಯಂಡ್ ಅಲ್ಲೇ ಕಾಳು ಕೂಡ ಮಾರ್ತಾ ಇರ್ತಾರೆ. ನೀವು ಬೇಕಾದರೆ ಹಾಕ್ಬೋದು, ಇಲ್ಲ ಮನೆಯಿಂದ ಕೂಡ ತಂದು ಹಾಕ್ಬೋದು.
ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾಯಿದ್ರು. ಒಬ್ಬೊಬ್ಬರು 6:30 ಅಂದರು, ಒಬ್ಬೊಬ್ಬರು 7 ಅಂದರು, 7:30 ಅಂದರು. ಆಮೇಲೆ 7:45 ಅಷ್ಟರಲ್ಲಿ ಬಂತು ಎಲಿಫೆಂಟು ವಾಕಿಂಗ್ಗೆ. ನಾವು ನೋಡಿದ್ದು ಸಯ್ಯಾಜಿರಾವ್ ರೋಡಲ್ಲಿ 7:30, 7:45 ಅಷ್ಟರಲ್ಲಿ ಬಂತು. ಮುಂಚೆ ಎಲ್ಲ ಪ್ಯಾಲೇಸ್ ಹತ್ರ ಸ್ಟಾರ್ಟ್ ಆದರೆ ಬನ್ನಿ ಮಂಟಪವರೆಗೂ ವಾಕಿಂಗ್ ಮಾಡಿಸ್ತಾಯಿದ್ರು. ಬಟ್ ಇವಾಗ RMC circle ಹತ್ರನೇ ಸ್ಟಾಪ್ ಮಾಡಿ ಮತ್ತು ರಿಟರ್ನ್ ಹೋಗ್ಬಿಡ್ತಾರೆ. ಮತ್ತು ಟೈಮಿಂಗ್ಸ್ ಎಲ್ಲ ತುಂಬಾ ಚೇಂಜ್ ಆಗಿದೆ. ಮೋಸ್ಟ್ಲಿ ಎವ್ರಿಡೇ ಚೇಂಜ್ ಆಗುತ್ತೆ ಅನಿಸುತ್ತೆ. ಒಂದೊಂದು ದಿನ 7:30, ಒಂದೊಂದು ದಿನ 8 ಓ ಕ್ಲಾಕ್ ಆ ಥರನೂ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೆ ಫೇವ್ರೆಟ್ ಆ್ಯನಿಮಲ್ ಅಂದರೆ ಎಲಿಫೆಂಟೇ ಆಗಿರುತ್ತೆ. ಎಲ್ಲ ಮಕ್ಳಿಗೂ ಅದನ್ನು ವಾಕಿಂಗ್ ಮಾಡೋದೆಲ್ಲ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅಭಯ್ ಕೂಡ ಕರ್ಕೊಂಡು ಹೋಗಿದ್ದೆ. ಎಲಿಫೆಂಟ್ ನೋಡಾದ್ಮೇಲೆ ಬ್ರೇಕ್ಫಾಸ್ಟ್ ಟೈಮ್ ಆಗಿದ್ದು. ಸೊ ನಾನು, ಅಭಯ್ ಇಡ್ಲಿ ಮತ್ತು ದೋಸೆ ತಿನ್ಕೊಂಡು ಮಾರ್ಕೆಟಿಗೆ ಬಂದ್ವಿ, ನಮ್ಗೆ ಬೇಕಾಗಿರೋ ವೆಜಿಟೇಬಲ್ಸ್ ಎಲ್ಲ ತೊಗೊಳ್ಳೋಣ ಅಂತ. ಯೂಶ್ವಲಿ ನಾನು ಮನೆ ಹತ್ರನೇ ತೊಗೊಳ್ಳೋದು, ಬಟ್ ಸಮ್ಟೈಮ್ಸ್ ಜಾಸ್ತಿ ಬೇಕು ಅಂತ ಅಂದಾಗ ನಾನು ಮಾರ್ಕೆಟ್ ಬಂದು ತೊಗೊಳ್ತೀನಿ. ಸೊ ಎಲ್ಲ ವೆಜಿಟೇಬಲ್ಸ್ ಸ್ವಲ್ಪ ಅಲ್ಲಿಗಿಂತ ಇಲ್ಲಿ ಕಡಿಮೆ ರೇಟ್ ಇರುತ್ತೆ. ಟೋಟಲಿ 2 ಬ್ಯಾಗಷ್ಟು ವೆಜಿಟೇಬಲ್ಸ್ ಆಯಿತು. ಸ್ವಲ್ಪ ಸೊಪ್ಪು ಬೇಸಿಕ್ ಯಾವ್ದು ಬೇಕು, ಕರಿಬೇವು, ಕೊತ್ತಂಬರಿ ಮತ್ತು ಪುದೀನ, ಅದನ್ನು ಮಾತ್ರ ತೊಗೊಂಡು ಬಂದೆ. ಇನ್ನು ಬೇರೆ ಸೊಪ್ಪೆಲ್ಲ ಅಲ್ಲೇ ಫ್ರೆಶ್ ಆಗಿ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಬೇಸಿಕ್ ಯಾವ್ದು ಬೇಕು ಅದು ಮಾತ್ರ ತೊಗೊಂಡು ಬಂದೆ. ವೆಜಿಟೇಬಲ್ಸು ಅಷ್ಟೇ, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಮತ್ತು ಟೊಮ್ಯಾಟೊ ಅದೆಲ್ಲ ಎವ್ರಿಡೇ ಯೂಸ್ ಮಾಡ್ತೀವಲ್ವ, ಸೊ ಅದನ್ನು ಮಾತ್ರ ತೊಗೊಂಡು ಬಂದೆ. ಸ್ವಲ್ಪ ಪಂಪ್ಕಿನ್ನು ಮತ್ತು ಕ್ಯಾಬೇಜು ಅದನ್ನು ಕೂಡ ತೊಗೊಂಡು ಬಂದೆ. ಸೊ ಇವಾಗ ಇದನ್ನೆಲ್ಲ ವಾಶ್ ಮಾಡಿ ಒಣಗಿಸಿ ಜೋಡಿಸಿ ಫ್ರಿಜ್ಜಲ್ಲಿ ಇಡಬೇಕು.
Pumpkin.
ಆಮೇಲೆ ಈವ್ನಿಂಗ್ ಹಂಗೆ ಹೊಟ್ಟೆ ಹಸೀತಾ ಇತ್ತು. ಸೊ ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅನಿಸ್ತಾಯಿತ್ತು. ಸೊ ಕೊರಿಯನ್ ನೂಡಲ್ಸ್ನ ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ಆರ್ಡರ್ ಮಾಡಿದೆ. ಒಂದು 20 ಮಿನಿಟ್ಸಲ್ಲೆಲ್ಲ ಬಂದುಬಿಡ್ತು. ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದೆ.
ನಾನು 2 ಕಪ್ ನೂಡಲ್ಸ್ನ ಆರ್ಡರ್ ಮಾಡಿದ್ದೆ, ಒಂದು ಮೀಡಿಯಮ್ ಸ್ಪೈಸ್ ಮತ್ತು ಇನ್ನೊಂದು ಸ್ಪೈಸಿ ಇರೋದು. ಇವಾಗ ಮೀಡಿಯಮ್ ಸ್ಪೈಸ್ ಇರೋದನ್ನ ಓಪನ್ ಮಾಡ್ತಾಯಿದ್ದೀನಿ. ಇದು ಒಂದೇ ಸಾಕಾಗುತ್ತೆ ಅನಿಸುತ್ತೆ ನಮ್ಮಿಬ್ಬರಿಗೆ. ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕಬೇಕು. ಸೊ ನಾನು ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇದನ್ನು ಓಪನ್ ಮಾಡಿದ ಮೇಲೆ ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ಅದು ನೀಟಾಗಿ ನೋಡಿಕೊಂಡು ಏನೇನೆಲ್ಲ ಹಾಕಬೇಕು. ಅಲ್ಲಿ 2-3, ಒಂದು ವೆಜಿಟೇಬಲ್ಸ್ ಮತ್ತು ಇನ್ನೊಂದು ಗಾರ್ಲಿಕ್ ಪೌಡರ್ ಏನೋ ಇರುತ್ತೆ, ಅದನ್ನು ಹಾಕ್ಬಿಟ್ಟು ಬಿಸಿನೀರು ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡಬೇಕು. ಆಮೇಲೆ ತೆಗೆದು ನೋಡಿ ಬೆಂದಿದೆಯಾ ಅಂದರೆ ಆ ನೀರನ್ನೆಲ್ಲ ಡ್ರೈನ್ ಮಾಡಬೇಕು. ಸ್ವಲ್ಪ ನೀರು ಮಾತ್ರ ಬಿಡಬೇಕು. ಆಮೇಲೆ ಇನ್ನೊಂದು ಪ್ಯಾಕೆಟಲ್ಲಿ ಮಸಾಲ ಕೊಟ್ಟಿರ್ತಾರೆ, ಅದೊಂಥರ ಪಿಕ್ಕಲ್ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಿನ್ನೋದು ಅಷ್ಟೇ. ಇನ್ನೇನಿಲ್ಲ, ಸಿಂಪಲ್ ಆಗಿದೆ. ಯಾವಾಗಾದ್ರು ಕ್ವಿಕ್ಕಾಗಿ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂದರೆ ಇದನ್ನು ಟ್ರೈ ಮಾಡ್ಬೋದು. ಟೇಸ್ಟ್ ಹೇಳಬೇಕು ಅಂದರೆ ಓಕೆ, ಚೆನ್ನಾಗಿತ್ತು, ಒಂದ್ಸಲಿ ಟ್ರೈ ಮಾಡ್ಬೋದು, ಡಿಫ್ರೆಂಟಾಗಿರುತ್ತೆ. ನಾರ್ಮಲ್ ನೂಡಲ್ಸ್ ಎಲ್ಲ ತಿಂದು ಬೇಜಾರಾಗಿದೆ, ಈ ಥರ ಕೊರಿಯನ್ ನೂಡಲ್ಸ್ ಟ್ರೈ ಮಾಡ್ಬೋದು. ಇವಾಗ ಈ ಥರ ಕೊರಿಯನ್ ನೂಡಲ್ಸ್ ಎಲ್ಲ ತುಂಬ ಟ್ರೆಂಡಿಂಗ್ ಇದೆ. ಇವತ್ತಿನ ವ್ಲಾಗ್ ಇಷ್ಟೇ. ಅದಾದಮೇಲೆ ನಾನು ನೆಕ್ಸ್ಟ್ ಡೇ Shopping ಹೋಗಬೇಕಾಗಿತ್ತು. ಸೊ ನಾನು Nexus mall ಗೆ ಹೋಗಿದ್ದೆ. ಅಲ್ಲಿ Westside ಮತ್ತು H&M ಮತ್ತು Max ಇದನ್ನೆಲ್ಲ ನೋಡಿಕೊಂಡು ಆಮೇಲೆ ಲಾಸ್ಟಲ್ಲಿ Trends ಗೆ ಹೋದೆ. ಅಲ್ಲಿ ಒಂದು 4-5 ಡ್ರೆಸ್ ಇಷ್ಟ ಆಯಿತು, ಅದನ್ನು ತೊಗೊಂಡೆ. ಅದಾದಮೇಲೆ ಅಷ್ಟರಲ್ಲಿ Shopping ಎಲ್ಲ ಮಾಡಿ ಹೊಟ್ಟೆ ಹಸಿತಾ ಇತ್ತು. ಸೊ ನಾನು ಏನಾದರೂ ತಿನ್ನೋಣ ಅಂತ ಹೋಗಿ ಒಂದು Chocolate truffle pastry ಮತ್ತು ಒಂದು ಪನ್ನೀರ್ ಟಿಕ್ಕಾ ಪ್ಲೇಟ್ ಅಂತ ಏನೋ ಇತ್ತು, ಅದನ್ನು ತೊಗೊಂಡೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ನಾನು ತೊಗೊಂಡಿರೋ ಬಟ್ಟೆದು ಹಾಲ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಶೂಟ್ ಮಾಡಿ ಪೋಸ್ಟ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. Thank you for watching. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, bye.